WHOನಿಂದ ಅಮೆರಿಕ ಹಿಂದೆ ಸರಿದಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತರಂದು donald trump ಅಧ್ಯಕ್ಷರಾಗಿದ್ದಾಗ WHOನಿಂದ ಅಮೆರಿಕದ ಸದಸ್ಯತ್ವವನ್ನ ರದ್ದುಪಡಿಸಿದ್ರು. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ. ವಿಶ್ವ ಆರೋಗ್ಯ ಸಂಸ್ಥೆ WHOನಿಂದ ಅಮೆರಿಕ ಹಿಂದೆ ಸರಿದಿದೆ. ಅಮೆರಿಕಾದ ನೂತನ ಅಧ್ಯಕ್ಷರಾಗಿರುವ donald trump ಅಮೆರಿಕಾವನ್ನ WHOನಿಂದ ಹೊರನಡೆಯಲು ಘೋಷಿಸಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತರಂದು donald trump ಅಧ್ಯಕ್ಷರಾಗಿದ್ದಾಗ WHOನಿಂದ ಅಮೆರಿಕಾವನ್ನ ಅಮೆರಿಕದ ಸದಸ್ಯತ್ವವನ್ನ ರದ್ದುಪಡಿಸಿದ್ರು. ಅದಾದ ಬಳಿಕ ಜೋ ಬೈಡನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಮೆರಿಕದ ಅಧ್ಯಕ್ಷರಾದರು. ಆನಂತರದಲ್ಲಿ ಅಮೆರಿಕವನ್ನ WHOಗೆ ಮತ್ತೆ ಮರು ಸೇರ್ಪಡೆ ಮಾಡಿದರು. ಈ ಕುರಿತು ಒಂದು ಸ್ಟೋರಿ ಲಭ್ಯವಾಗ್ತಾ ಇದೆ, ನೋಡ್ಕೊಂಬರೋಣ ಬನ್ನಿ. ಎಸ್ ವೀಕ್ಷಕರೇ, ಅಮೆರಿಕದ ನೂತನ ಅಧ್ಯಕ್ಷ donald trump ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಅಮೆರಿಕ ಹೊರನಡೆಯಲಿದೆ ಎಂದು ಘೋಷಿಸಿದ್ದಾರೆ. ಜಗತ್ತು ಸಂಘರ್ಷ, ಪದೇ ಪದೇ ಕಾಡುವ ಸಾಂಕ್ರಾಮಿಕಗಳಿಂದ ತತ್ತರಿಸುತ್ತಿರುವ ಹೊತ್ತಿನಲ್ಲೇ ನಡೆದ ಈ ಬೆಳವಣಿಗೆ ಅಪಾಯಕಾರಿಯಾಗಿ ಕಾಣಿಸಿದೆ. ಆದರೆ ಇದಕ್ಕಿಂತ ಅಪಾಯಕಾರಿ ಎಂದ್ರೆ ಈಗಾಗಲೇ ಚೀನಾ ಪರವಾಗಿದೆ ಎಂಬ ಟೀಕೆಗೆ ಗುರಿಯಾಗುತ್ತಿರುವ ವಿಶ್ವ ಆರೋಗ್ಯ ಸಂಸ್ಥೆ ಇದೀಗ ನೇರವಾಗಿ ಚೀನಾಕ್ಕೆ ತೆಕ್ಕೆಗೆ ಬೀಳಬಹುದು ಎಂಬ ಆತಂಕ. ಜಾಗತಿಕ ಆರೋಗ್ಯದ ವ್ಯವಸ್ಥೆ ಮೇಲೆ ನಿಗಾ ಇಡಲು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆರಂಭವಾದ WHO ಸ್ವಿಟ್ಜರ್ಲ್ಯಾಂಡ್ನ ಜಿನ್ವಾದಲ್ಲಿ ಕೇಂದ್ರ ಕಚೇರಿ ಹೊಂದಿದ್ದು, ವಿಶ್ವದ ನೂರ ಐವತ್ತು ದೇಶಗಳಲ್ಲಿ ತನ್ನ ಪ್ರಾದೇಶಿಕ ಕಚೇರಿ ಹೊಂದಿದೆ. ಸಂಭವನೀಯ ಸಾಂಕ್ರಾಮಿಕಗಳ ಮೇಲೆ ನಿಗಾ, ಅವುಗಳ ಪ್ರಸರಣ ತಡೆ, ಬಡ ದೇಶಗಳಿಗೆ ವೈದ್ಯಕೀಯ ನೆರವು, ಯುದ್ಧ, ಆಂತರಿಕ ಸಂಘರ್ಷದಿಂದ ನಲುಗಿದ ದೇಶಗಳಿಗೆ ವೈದ್ಯಕೀಯ ನೆರವು ನೀಡುವ ಕೆಲಸವನ್ನು ಈ ಸಂಸ್ಥೆ ಮಾಡುತ್ತಿದೆ. ವಿವಿಧ ಯೋಜನೆಗಳಿಗೆ WHO ಮಾಡುವ ವಾರ್ಷಿಕ ವೆಚ್ಚ ಅಂದಾಜು ಆರು ಸಾವಿರ ಕೋಟಿ ರೂಪಾಯಿನಷ್ಟಿದೆ. ಈ ಹಣವನ್ನು ಸದಸ್ಯ ದೇಶಗಳು ನೀಡುತ್ತವೆ. ಇದರಲ್ಲಿ ಶೇಕಡ ಹದಿನೇಳರಿಂದ ಹದಿನೆಂಟರಷ್ಟು ಪಾಲು ಅಂದರೆ ಅಂದಾಜು ಸಾವಿರ ಕೋಟಿ ರೂಪಾಯಿಗಳನ್ನು ಕೇವಲ ಅಮೆರಿಕ ಒಂದೇ ನೀಡುತ್ತಿದೆ. ಆದರೆ ಕೋವಿಡ್ ನಿಯಂತ್ರಣದಲ್ಲಿ ಸಂಸ್ಥೆ ವಿಫಲವಾಗಿದೆ ಮತ್ತು ಚೀನಾದ ಕೈಗೊಂಬೆಯಾಗಿದೆ ಎಂದು ಆರೋಪಿಸಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗಿನ ಅಧ್ಯಕ್ಷ donald trump WHOದಲ್ಲಿ ಅಮೆರಿಕದ ಸದಸ್ಯತ್ವ ರದ್ದುಪಡಿಸಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೂತನ ಅಧ್ಯಕ್ಷ ಜೋ ಬೈಡನ್ ಮತ್ತೆ ಅಮೆರಿಕವನ್ನ WHO ಸೇರುವಂತೆ ಮಾಡಿದ್ರು. ಆದರೆ ಇದೀಗ trump ಅಧ್ಯಕ್ಷರಾಗುತ್ತಲೇ WHO ಇಂದ ಹಿಂದೆ ಸರಿಯುವ ನಿರ್ಧಾರ ಪ್ರಕಟಿಸಿದ್ದಾರೆ. ಇದರಿಂದಾಗಿ ವಿಶ್ವದಾದ್ಯಂತ WHO ಹಮ್ಮಿಕೊಂಡಿರುವ ನೆರವಿನ ಕಾರ್ಯಕ್ರಮಗಳು, ಹೊಸ ವೈದ್ಯಕೀಯ ಸಂಶೋಧನೆ, ಸಾಂಕ್ರಾಮಿಕ ಪ್ರಸರಣ ತಡೆ ಯೋಜನೆಗಳಿಗೆ ಭಾರಿ ಪೆಟ್ಟು ನೀಡುವ ಆತಂಕ ಎದುರಾಗಿದೆ. ಇದು ಈಗಾಗಲೇ WHOದ ಮೇಲೆ ತನ್ನ ಪ್ರಭಾವ ಹೊಂದಿದೆ ಎಂದು ಹೇಳಲಾದ ಚೀನಾ ಸಂಸ್ಥೆಯೊಳಗಿನ ತನ್ನ ಬಲವನ್ನು ಇನ್ನಷ್ಟು ಹೆಚ್ಚಿಸಲು ನೆರವಾಗುವ ಆತಂಕ ಎದುರಾಗಿದೆ. ಇದಕ್ಕೆ ಪೂರಕವಾಗಿ ಈಗಾಗಲೇ ನೀಡುತ್ತಿರುವ ನೆರವಿನ ಜೊತೆಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ನೆರವಿನ ಭರವಸೆಯನ್ನು ಚೀನಾ ಪ್ರಕಟಿಸಿದೆ. ಕೋವಿಡ್ ಹಬ್ಬಿಸಲು ಕಾರಣವಾಯಿತೆಂಬ ಬಲವಾದ ಆರೋಪ ಹೊತ್ತಿರುವ ಚೀನಾದ ತೆಕ್ಕೆಗೆ ಜಾಗತಿಕ ಮಟ್ಟದ ಸಂಸ್ಥೆಯೊಂದು ಬೀಳದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ಜಾಗತಿಕ ಸಮುದಾಯದಲ್ಲಿದೆ. ಮತ್ತೊಂದೆಡೆ WHO ಕೂಡ ತನ್ನ ಆರ್ಥಿಕ ಅಗತ್ಯಕ್ಕಾಗಿ ಚೀನಾ ಒಂದನ್ನೇ ಹೆಚ್ಚಾಗಿ ಅವಲಂಬಿಸಿದೆ, ಬೇರೆ ಮಾರ್ಗ ಹುಡುಕಿಕೊಳ್ಳಬೇಕು. ಒಟ್ಟಿನಲ್ಲಿ ಡಬ್ಲ್ಯೂ ಎಚ್ ಒನಿಂದ ಅಮೆರಿಕ ಹಿಂದೆ ಸರಿದ ಬಳಿಕ ಎಲ್ಲ ದೇಶಗಳಿಗೂ ಆತಂಕ ಎದುರಾಗ್ತಾ ಇದೆ. ಎಲ್ಲಿ ಚೀನಾ ತೆಕ್ಕೆಗೆ ಡಬ್ಲ್ಯೂ ಎಚ್ ಒ ಸೇರಿಕೊಳ್ಳುತ್ತಾ ಅನ್ನುವ ಆತಂಕ ಕೂಡ ಎದುರಾಗ್ತಾ ಇದೆ. ಹೀಗಾಗಿ ಎಲ್ಲ ದೇಶಗಳು ಇದನ್ನು ತಡೆಯಲು ಶ್ರಮಿಸಬೇಕಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.